ನಿಮ್ಮ ಚಾನಲ್ backpack with mahalakshmiಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮೂರು ದೇಶ ಟ್ರಾವೆಲ್ ಮಾಡ್ತೀನಿ. ಅಂದ್ರೆ ಸ್ಟಾರ್ಟಿಂಗ್ ಒಂದು ದೇಶ ಬಂದು ಬಾಲಿ, ಇಂಡೋನೇಷ್ಯಾ, ಇಂಡೋನೇಷ್ಯಾಯಿಂದ ಮಲೇಷ್ಯಾ, ಮಲೇಷ್ಯಾಯಿಂದ ಮೂರನೇ ದೇಶ ಯಾವುದು ಅದನ್ನ ಗೆಸ್ ಮಾಡ್ತಾ ಇರಿ ಕಮೆಂಟ್ ಅಲ್ಲಿ, ಕೊನೆಯಲ್ಲಿ ತಿಳಿಸ್ತೀನಿ. ಅವಲಕ್ಕಿ ಬವಲಕ್ಕಿ ಕಾಂಚನ ಮಿನ ಮಿನ ಡಾಮ್ ಡೂಮ್ ಡಸ್ ಉಸ್ ವೈ ಕೊಟಾರ. ನಾನು ಹೋಗ್ತಿರೋದು ಬಕೆಟ್ ಬಕೆಟಾ ಬಕೆಟ್ ಅಲ್ಲ, ಬಟಿಕ್ ಏರ್ಲೈನ್ಸ್ ಅಲ್ಲಿ. ಮೊದಲನೇದಾಗಿ ನಾನು ಯಾಕೆ ಮಲೇಷ್ಯಾಗ ಆಲ್ರೆಡಿ ಟ್ರಾವೆಲ್ ಮಾಡಿದ್ರು ಮಲೇಷ್ಯಾಗ ಹೋದೆ ಆ್ಯಂಡ್ ಮಲೇಷ್ಯಾದಲ್ಲಿ ನಾನು ಏನೇನು ಮಾಡಿದೆ. ಇಡ್ಲಿ, ಏಂಜಲ್ಸ್, ಅಂತೂ ಇಂತೂ ಬಾಲಿಗೆ ಟಾಟಾ ಬಾಯ್ ಬಾಯ್ ಹೇಳುವ ಸಮಯ ಬಂತು. ಇರೋಣ ಅನ್ಕೊಂಡೆ, ಮೂವತ್ ದಿನ ವೀಸಾ ಸಿಕ್ಕಿತ್ತು, ಮೂವತ್ ದಿನಾನು ಇರೋಣ ಅನ್ಕೊಂಡೆ, ಬಟ್ ಬೇಡ ಸಾಕು ಅಂತೇಳಿ ಇಪ್ಪತ್ತೈದು ದಿನಕ್ಕೆ ಟಾಟಾ ಬಾಯ್ ಬಾಯ್ ಮಾಡ್ತಾ ಇದ್ದೀನಿ. ಇವಾಗ ಮಲೇಷ್ಯಾಗ ಹೋಗ್ತಾ ಇದ್ದೀನಿ. ಆಕ್ಚುಲಿ ಮಲೇಷ್ಯಾಗ ಆಲ್ರೆಡಿ ನಾನು ಹೋಗಿದ್ದೆ, ಬಟ್ ಏನಕ್ಕೆ ಮಲೇಷ್ಯಾಗ ಹೋಗ್ತಾ ಇದ್ದೀನಿ ಅಂತ ಒಂದು ರೀಸನ್ ಹೇಳ್ತೀನಿ. ಬಾಲಿಯಿಂದ ನಾನು ಇನ್ನು ಇಂಡೋನೇಷ್ಯಾದಿಂದ ನಾನು ಇನ್ನೊಂದು ದೇಶಕ್ಕೆ ಪ್ಲಾನ್ ಮಾಡಿದ್ದೆ. ಆದ್ರೆ ಆ ದೇಶಕ್ಕೆ ಇಲ್ಲಿಂದ one one side flight ticket charges ಬಂದ್ಬಿಟ್ಟು ಹನ್ನೆರಡು ಹನ್ನೆರಡುವರೆ ಸಾವಿರ ಏನೋ ತೋರಿಸ್ತು. ಆದ್ರೆ ಅದೇ ನಾನು ಮಲೇಷ್ಯಾಯಿಂದ ಆ ದೇಶಕ್ಕೆ ಮತ್ತೆ ಇಲ್ಲಿಂದ ಮಲೇಷ್ಯಾಗೆ ಒಂದ್ಸತಿ ನೋಡಿದೆ. ಇಲ್ಲಿಂದ ಮಲೇಷ್ಯಾಗ ಮೂರುವರೆ ಸಾವಿರ ಇತ್ತು, ಮತ್ತೆ ಮಲೇಷ್ಯಾಯಿಂದ ನಾನು ಹೋಗ್ಬೇಕಾಗಿರೋ ದೇಶಕ್ಕೆ ಬರೀ ಎರಡೂವರೆ ಸಾವಿರ ಇತ್ತು. ಸೊ ಏನಾಗುತ್ತೆ, ಇನ್ನೊಂದ್ಸತಿ ಮಲೇಷ್ಯಾಗ ಹೋದ್ರೆ ಒಂದ್ ರೆಸ್ಟ್ ಮಾಡ್ಬೋದು, ಆರಾಮಾಗಿರುತ್ತೆ ಅಂತ ಹೇಳಿ ಡೈರೆಕ್ಟ್ ಹೋಗೋ ಫ್ಲೈಟ್ ಬದಲು ಮಲೇಷ್ಯಾನ ಟ್ವೆಂಟಿ ಫೋರ್ ಅವರ್ಸ್ ಲೇ ಓವರ್ ಅಲ್ಲಿ ಹೋಗ್ತಾ ಇದ್ದೀನಿ. ಅದಕ್ಕೆ ಮಲೇಷ್ಯಾಗ ಹೋಗ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಲೇಷ್ಯಾಗ ಹೋಗಿ ನಾನು ಸುಮ್ಮನೆ ಲ್ಯಾಗ್ ಮಾಡಲ್ಲ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮಲೇಷ್ಯಾದಲ್ಲಿ ಏನೇನ್ ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ಮತ್ತೆ ಮುಂದಿನ ವಿಡಿಯೋಗೆ ಹಾಗೆ ಕಂಟಿನ್ಯೂ ಆದ್ರೆ ಮಾಡ್ಲಿ ಬಿಡ್ತೀನಿ. ಅಂಡ್ ಬಾಲಿಲೂ ಅಷ್ಟೇ ಒಂದ್ ಎಂಟೊಂಬತ್ತು ದಿನ ಪ್ಯಾಕೇಜ್ ಅಲ್ಲಿ ಬಾಲಿನ ಎಂಜಾಯ್ ಮಾಡಿದೆ. ಆಮೇಲೆ ಒಂದ್ ಹದಿನೈದು ದಿವಸ ಸಾಕು ಅಂತ ಹೇಳಿ ಎಡಿಟಿಂಗ್ಗಳನ್ನ ಮುಗಿಸ್ಕೊಂಡೆ, ರೆಸ್ಟ್ ಮಾಡಿದೆ ಸ್ವಲ್ಪ. ಅಂದ್ರೆ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗೋಗ್ಬಿಟ್ಟಿತ್ತು. ಸೊ ಎಲ್ಲ ಫುಲ್ ರೆಸ್ಟ್ ಮಾಡಿ ಫುಲ್ ಸಿಸ್ಟಮ್ ಫುಲ್ ಪಿಕಪ್ ಆಗಿ ರೆಡಿ ಆಗಿದ್ದೀನಿ. ಬನ್ರಿ ಹೋಗೋಣ, ಹೊರಡೋಣ ಹೊರಡೋಣ ಹೊರಡೋಣ. ಏನೂ ಬಿಟ್ಟಿಲ್ಲ ಅಲ್ಲ, ಒಂದ್ಸಲ ನೋಡ್ಕೊಂಡ್ಬಿಡ್ತೀನಿ. I think ಏನೂ ಬಿಟ್ಟಿಲ್ಲ. ಬಾಲಿಲಿ ಫುಲ್ ಮಳೆಗಾಲ, ಎಲ್ಲೂ ಓಡಾಡಕ್ಕೂ ಆಗಲ್ಲ, ಕಷ್ಟ ಆಗುತ್ತೆ. ಬಟ್ ಏನಾದ್ರೂ ವೆದರು ತಣ್ಣಗಿದೆ. ಸಾಮಾನ್ಯವಾಗಿ ವೆದರ್ ದಗೆ ದಗೆ ಇರುತ್ತೆ, ಮಳೆಗಾಲ ಆಗಿರೋದ್ರಿಂದ ಫುಲ್ ಜಾಲಿ ಜಾಲಿ ಬಾಲಿ ವೆದರು. ನಂಗೆ ಇವರು ಇದೊಂದು ರಿಟರ್ನ್ ಗಿಫ್ಟ್ ಕೊಟ್ಟರು. Thank you so much, it's so cute.
Yeah, no worries. Thank you so much as well, ma'am.
ಇದನ್ನ ಕೊಟ್ರು ನನಗೆ ಬಾಲಿಯಿಂದ, ಇದು ಇನ್ನೊಂದು gift. Let's have breakfast. Breakfast ಮಾಡೋಣ ಬನ್ರಿ. ಚೆಕ್ ಇನ್ ಕಂಪ್ಲೀಟ್ ಆಯ್ತು, ಮುಗಿಸ್ಬಿಟ್ಟೆ ಚೆಕ್ ಇನ್ ಕಂಪ್ಲೀಟು. ಇವ್ರು ಈ ಗೇಟ್ನ ಫುಲ್ ಅಂಡರ್ ಗ್ರೌಂಡಲ್ಲಿ ಇದನ್ನೇ ಒಂದು ಮೂಲೆಯಲ್ಲಿ ಇಟ್ಬಿಟ್ಟಿದ್ದಾರೆ. ಎ ಬಿ ಸಿ ಡಿ ಎಲ್ಲ ಒಂದ್ ಕಡೆ ಇದೆ. ಆ ದೊಡ್ಡ ಎಣಬಾರ ಲಗೇಜ್ನ ಚೆಕ್ ಇನ್ ಕೊಟ್ಟಿದ್ದೀನಿ. ಇವಾಗ ಇದೊಂದು ಇದೊಂದು ಅಷ್ಟೇ. ನೆಕ್ಸ್ಟ್ ಇಮಿಗ್ರೇಷನ್ಗೆ ಹೋಗ್ತಾ ಇದ್ದೀನಿ. ಇಮಿಗ್ರೇಷನ್ ಗೊತ್ತಲ್ಲ, ಮಲೇಷಿಯಾದವರು ಇಂಡಿಯನ್ಸ್ಗೆ ಸದ್ಯಕ್ಕೆ ವೀಸಾ ಫ್ರೀ ಮಾಡಿದ್ದಾರೆ. ಬಟ್ ಆದ್ರೆ ಮಲೇಷಿಯನ್ ಅರೈವಲ್ ಕಾರ್ಡ್ನ ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ, ಅದನ್ನ ಆಲ್ರೆಡಿ ನಾನು ಫಿಲ್ ಮಾಡಿದ್ದೀನಿ. So I am going to immigration. Oops oopsie oopsie oops oopsie oopsie oops. Oh, security check. ತುಂಬ ಜನ ಕನ್ನಡದವ್ರು ಸಿಕ್ಕಿ ಕೂಡ ಮಾತಾಡ್ಸಿದ್ರು ನಂಗೆ ಫ್ಲೈಟಲ್ಲಿ. ಅಂದರೆ ಅವ್ರದ್ದು ಬೋರ್ಡಿಂಗ್ ಗೇಟ್ ಆದಮೇಲೆ ನಂದು ಬೋರ್ಡಿಂಗ್ ಗೇಟ್ ಇದ್ದಿದ್ದು. ನನ್ನ ಫ್ಲೈಟ್ ಬಂತು ರೀ ಮಲೇಷ್ಯಾಗೆ ಹೋಗೋದು. ಬಟ್ ಫ್ಲೈಟ್ ಬಂತು, ಹೊಟ್ಟೆ ಹಶ್ವು ಸ್ಟಾರ್ಟ್ ಆಯಿತು. ಊಟ ಮಾಡೋಣ ಏನಾದರೂ. ನಾನು ಹೋಗ್ತಿರೋದು ಬಕೆಟ್ ಬಕೆಟಾ ಬಕೆಟ್ ಅಲ್ಲ, ಬಟಿಕ್ ಏರ್ಲೈನ್ಸಲ್ಲಿ. ಬಟಿಕ್ ಏರ್ ಏರ್ಲೈನ್ಸು, ಅದು ಬಂದು ಮಲೇಷಿಯನ್ ಏರ್ಲೈನ್ಸು. ಅದರಲ್ಲೇನೆ ಇಲ್ಲಿಂದ ಮಲೇಷ್ಯಾಗೆ ಬರೀ ಮೂರುವರೆ ಸಾವಿರ. ಓ, ನಮ್ಮ ಏರ್ಲೈನ್ಸ್ದು ಕ್ಯಾಪ್ಟನ್ಸ್ ಹೋಗ್ತಾ ಇದ್ದಾರೆ, I mean pilots ಹೋಗ್ತಾ ಇದ್ದಾರೆ ನೋಡ್ರಿ. ಏನು ತಿನ್ನೋದಪ್ಪ? Thank you. ಓಹೋ, ಬನ್ರಿ ಮಲೇಷ್ಯಾಗ ಹಾರೋಣ. ಮಹಾಲಕ್ಷ್ಮಿ, ಫಸ್ಟ್ ಟೈಮ್ ಈ ಏರ್ಲೈನ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ದೀನಿ. ಬಕೆಟ್ ಅಲ್ಲ, ಬುಕೆಟ್, ಬಕೆಟ್ ಅಲ್ಲ, ಬಟಿಕ್ ಬಟಿಕ್ ಏರ್ಲೈನ್ಸ್. ಅಲ್ಲಿ ನೋಡ್ರಿ, ವಿಯೆಟ್ ಜೆಟ್, ವಿಯೆಟ್ನಾಮ್ ಏರ್ಲೈನ್ಸ್ ಇದೆ. ನಾನು ಹೋಗಿದ್ ಮೊದಲನೇ ದೇಶದ ದೇಶ ಅದು. ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಕಂಟ್ರಿ ಟ್ರಾವೆಲ್ ಮಾಡಿದ್ದು ಅದೇ ದೇಶ. ಇವ್ರು ಯಾಕೆ ಬಿಸ್ನೆಸ್ ಕ್ಲಾಸ್ ಒಳಗಡೆ ಹೋಗ್ತಾವ್ರೆ ಏನ್ ಗೊತ್ತಾ, ಯಾವತ್ತು ನಾನು ಲಾಸ್ಟಲ್ಲಿ ಬರ್ತಿದ್ದೆ, ಸಲ ಜಾಲಿ ಜಾಲಿ ಮಾಡ್ಕೊಂಡು ಫಸ್ಟಲ್ಲಿ ಬಂದಿದೆ. ಓ ನೋಡ್ರಿ, ಫಸ್ಟೇ ನಾನು ಫ್ಲೈಟ್ ಒಳಗಡೆ ಕಾಲಿಡ್ತಾ ಇರೋದು. ಓಕೆ, ಫ್ಲೈಟ್ ಒಳಗಡೆ ಕಾಲಿಡ್ತಾ. It's twelve K. Thank you, thank you. ಊರಿಗೆ ಮುಂಚೆ ಬಂದರೆ ಹೆಂಗೆ ರೀ ಆಗೋದು? Okay, thank you.
ಅದಲ್ಲಿ ಮೋಡ ಕವಿದ ವಾತಾವರಣ, ಭಯಂಕರ ಮಳೆ ಆಗಿದೆ ಅನ್ಸುತ್ತೆ ಅಥವಾ ಆಗ್ತಾ ಇದೆ ಅನ್ಸುತ್ತೆ. Let me see, ಎರಡನೇ ಸಲ ಮಲೇಷ್ಯಾಗೆ ಹೋಗ್ತಾ ಇದ್ದೀನಿ.
ಫೈನಲಿ ಲ್ಯಾಂಡ್ ಆದೆ ಮಲೇಷ್ಯಾದಲ್ಲಿ. ಸತತವಾಗಿ ಎರಡನೇ ದೇಶ ಎರಡನೇ ಸಲ ಮಲೇಷ್ಯಾಗೆ ಬರ್ತಿದ್ದೀನಿ. ಆ್ಯಂಡ್ ಮಲೇಷ್ಯಾಗೆ ವೀಸಾ ಬೇಡ, ವೀಸಾ ಚಾರ್ಜಸ್ ಫ್ರೀ. ಆದರೆ ಆನ್ಲೈನ್ ಅರೈವಲ್ ಕಾರ್ಡ್ ಫಿಲ್ ಮಾಡಬೇಕು, ಅದನ್ನು ಆಲ್ರೆಡಿ ನಾನು ಮಾಡಿದ್ದೀನಿ. ಇವಾಗ ನಾನು ಇಮಿಗ್ರೇಷನ್ ಫೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ನನ್ನ ಬ್ಯಾಗ್ ಕಲೆಕ್ಟ್ ಮಾಡ್ಕೋಬೇಕು, ಆಮೇಲೆ ಸಿಮ್ ತಗೊಳ್ಳಲ್ಲ. ಸೊ ಈ ವಿಡಿಯೋದಲ್ಲಿ ನೀವು ಏನು ನೋಡ್ತೀರಾ ಅಂದರೆ, ನಾನು ಇಪ್ಪತ್ನಾಲ್ಕು ಗಂಟೆ, ಇವಾಗ ಸಂಜೆ ಐದು ಗಂಟೆಗೆ ಬಂದು ಲ್ಯಾಂಡ್ ಆಗಿದ್ದೀನಿ. ನಾಳೆ ಸಂಜೆ ಐದು ಗಂಟೆ ಅಷ್ಟರಲ್ಲಿ ಇನ್ನೊಂದು ದೇಶದಲ್ಲಿರ್ತೀನಿ. ಸೊ ಈ ವಿಡಿಯೋ ತಮ್ನೇಲಲ್ಲಿ ಏನು ನೋಡಿದ್ದೀರಾ ಅದೇ ರೀತಿ ನನ್ನ ಮೂರನೇ ದೇಶ ಯಾವುದು ಅಂತ ಕಮೆಂಟ್ ಮಾಡಿ. ಎಂಡ್ ಆಫ್ the ವಿಡಿಯೋಲಿ ನಿಮ್ಗೆ ಆಲ್ರೆಡಿ ಆನ್ಸರ್ ಸಿಕ್ಬಿಡುತ್ತೆ.
ಆಮೇಲೆ ಗೆಸ್ ಮಾಡ್ತಾ ಇರಿ ನನ್ನ ಮೂರನೇ ದೇಶ ಯಾವುದಾಗಿರ್ಬಹುದು, ನಾನು ಯಾವ್ದು ಚೂಸ್ ಮಾಡಿರ್ತೀನಿ, ಹೋಗದೆ ಇಲ್ದಿರೋ ದೇಶ, ಓಕೆನಾ? ಆಮೇಲೆ ಇನ್ನೇನು ಇನ್ನೇನು ಎಸ್, ಈ ವಿಡಿಯೋದಲ್ಲಿ ಟ್ವೆಂಟಿ ಫೈವ್ ಟ್ವೆಂಟಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮಲೇಷ್ಯಾದಲ್ಲಿ ಏನೇನು ಮಾಡಬಹುದು ಅದನ್ನು ತೋರಿಸ್ತೀನಿ. ಓಕೆ, ಏನಂದರೆ ಈ ಸಲ ಟರ್ಮಿನಲ್ ಒನ್ನಲ್ಲಿ ಬಂದು ಇಳಿದ್ಬಿಟ್ಟಿದ್ದೀನಿ. ಇದು ಆ್ಯಕ್ಚುಯಲ್ ಇಮಿಗ್ರೇಷನ್ ಆಗೋ ಜಾಗದಿಂದ ಸಿಕ್ಕಾಪಟ್ಟೆ ದೂರದಲ್ಲಿದೆ. ಈಗ ಫ್ಲೈಟ್ ಬಂದು ಇಳಿದು ಇಲ್ಲಿಂದ ಬಸ್ ತೊಗೊಂಡು ಇಮಿಗ್ರೇಷನ್ ಆಗುವಂಥ ಜಾಗಕ್ಕೆ ಹೋಗಬೇಕು. ಆ್ಯಂಡ್ ಗೇಟ್ಸು ಅಷ್ಟೇ, ನಮ್ಮದು ಬ್ಯಾಗೇಜ್ ಗೇಟ್ಸ್ ಅಲ್ಲೇ ಇರುತ್ತೆ. ಓ, ಅರೈವಲ್ಸ್ ಬಸ್ ಕ್ರೇಜಿ ಏನ್ರಿ. ಲಾಸ್ಟ್ ಟೈಮ್ ನಾನು ಈ ಏರ್ಪೋರ್ಟಿಗೆ ಬಂದಿರಲಿಲ್ಲ, ಸೊ ಸ್ಮೂತ್ ಆಗಿತ್ತು ಲಾಸ್ಟ್ ಟೈಮ್ ಅಲ್ಲೇ ಇಳಿದಿದ್ದೆ. ಈ ಸಲ ಸ್ವಲ್ಪ ಕುಲಾಲಂಪುರ್ ಏರ್ಪೋರ್ಟಲ್ಲಿ welcome drink ಕೊಡ್ತಾ ಇದ್ದಾರೆ, ice lemon tea pink lychee ಅಂತೆ. Oh my god, thank you. Wow, nice. Priority lane lane two ಇಂಥದ ಇಲ್ಲಿ ಕೂಡ ಬಸ್ಸಲ್ಲೂ ಪ್ರಯಾರಿಟಿ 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 ಅಂತ ರೆಡ್ ಕಾರ್ಪೆಟ್ ಹಾಸ್ಕೊಂಡು. ಓ, ಇವಾಗ ಈ ಬಸ್ಸು ಇಮಿಗ್ರೇಷನ್ನು, ಅರೈವಲ್ ಹಾಲು, ಬ್ಯಾಗೇಜು ಅಲ್ಲಿ ಕರ್ಕೊಂಡು ಹೋಗುತ್ತೆ. ಇವಾಗ ಗೇಟ್ಸೇ ಸಪ್ರೇಟಾ? ಕೆತಿಬಾನ್ ಬನ್ರಿ ಬನ್ರಿ ಬನ್ರಿ. Thank you. ಮಳೆ ಮಳೆ ಜೊತೆ welcome ಮಾಡ್ತಾ ಇದೆ ಎರಡನೇ ಬಾರಿ ಕೂಡ ಮಲೇಷ್ಯಾ. ಮೊದಲನೇ ಸತಿ ಬಂದಾಗಲೂ ಮಳೆ ಬಂದಿತ್ತು, ಬಟ್ ನಾನು ನೆಂದಿರ್ಲಿಲ್ಲ. ಮೊದಲನೇ ಸತಿ ಬಂದಾಗ ಆಲ್ಮೋಸ್ಟ್ ಮೆಲಕಾದಲ್ಲೆಲ್ಲ ನೆಂದೋಗೋ ಥರ ಆಗೋಗ್ಬಿಟ್ಟಿದೆ. ಈಗಲೂ ಮಳೆ ಬರ್ತಾ ಇದೆ. ಎಷ್ಟು ವರ್ಷ ಆಯ್ತು ಮಲೇಷ್ಯಾಗೆ ಬಂದು? ಏ, ಮೊನ್ನೆ ಜೂನಲ್ಲಿ ಬಂದಿದ್ದು ಅನ್ಸುತ್ತಲ್ವಾ ನಾನು. ಇಮಿಗ್ರೇಷನ್ ಮುಗೀತು, ಸೀದಾ ಬ್ಯಾಗೇಜ್ ಕ್ಲೈಮ್ ಹತ್ರ ಬಂದಿದ್ದೀನಿ. ಏನು ಗೊತ್ತಾ ಕ್ವೆಶನ್ನು, ಅವ್ರ ನನ್ನ ಅರೈವಲ್ ಕಾರ್ಡ್ ಕಂಪಲ್ಸರಿ ಆಯಿತಾ? ಅರೈವಲ್ ಕಾರ್ಡೆಲ್ಲ ಫಿಲ್ ಮಾಡಿದ್ದೆ, ಅದನ್ನು ಕೊಟ್ಟೆ, ನೋಡಲೇ ಇಲ್ಲ ಅವರು, ಸೈಡ್ಗೆ ಇಟ್ಟರು. ಆಮೇಲೆ how long you are staying here ಅಂದರು. Just one day, tomorrow I have flight to so and so country ಅಂದೆ. ಟಕ್ ಪಟ ಪಟ ಫೋಟೋ ಕ್ಲಿಕ್ ಕಳಿಸಿದ್ರು ಅಷ್ಟೇ. ನಮ್ಮ ಒಂದು ದೊಡ್ಡ ಮನುಷ್ಯರು ಬರಬೇಕು, ದೊಡ್ಡ ಮನುಷ್ಯರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಯಾವಾಗ ಬರ್ತಾರೋ ನೋಡಬೇಕು. ನಾನೇ ಬಂದಿದ್ದೀನಿ, ಅವ್ರು ಇನ್ನೂ ಬಂದಿಲ್ಲ. ದೊಡ್ಡ ಮನುಷ್ಯರಲ್ವಾ, ದೊಡ್ಡ ಮನುಷ್ಯರೆಲ್ಲ ಸ್ವಲ್ಪ ಲೇಟಾಗೆ ಬರೋದು, ಬರಲಿ ಬರಲಿ. ಆ್ಯಂಡ್ ಎಸ್, ಮಲೇಷಿಯಾದಲ್ಲಿ ನಾನು ಯಾವುದೇ ರೀತಿ ಸಿಮ್ ತೊಗೊಳ್ತಿಲ್ಲ, ಯಾಕಂದರೆ ಜಸ್ಟ್ ಒಂದಿನ ಇರ್ತೀನಿ. ಹೊಸ ಹೊಸ ದೇಶಗಳಿಗೆ ಸಿಮ್ ತೊಗೊಳ್ದೆ ಓಡಾಡಿದ್ದೀನಿ. ಲೈಕ್ ದುಬೈಗೂ ಅಬುಧಾಬಿ, ಹಾಂಗ್ಕಾಂಗು, ಮಕಾ ಅವೆಲ್ಲ ಸಿಮ್ಮೇ ಇಲ್ದಂಗೆ ಓಡಾಡಿದ್ದೀನಿ. ಇನ್ನು ಮಲೇಷ್ಯಾ ಆಲ್ರೆಡಿ ಓಡಾಡಿರೋ ದೇಶ, ಇದಕ್ಕೆ ಯಾಕೆ ಬೇಕು ಸಿಮ್ಮು? ಆ್ಯಂಡ್ ಒಂದೇ ದಿನ ಇರೋದಲ್ವಾ ಅಂತ ಸಿಮ್ಮಿಗೆ ಇನ್ವೆಸ್ಟ್ ಮಾಡ್ತಾ ಇಲ್ಲ. ಆಮೇಲೆ ಬಸ್ಸು ಅಷ್ಟೇ, ಇಲ್ಲಿಂದ ಹೋಗ್ತಾ ನಾನು ಬಸ್ಸಲ್ಲಿ ಹೋಗ್ತೀನಿ, ಬಸ್ಸಲ್ಲಿ ಹೋಗ್ತೀನಿ, ಮೆಟ್ರೋಲ್ ಹೋಗಲ್ಲ. ಬಸ್ ಟಿಕೆಟ್ ಮುಂದೆ ತೊಗೋಬೇಕು. No SIM and just one day ಇರೋದಂತ ನಾನು ಲಾಸ್ಟ್ ಟೈಮ್ ಬುಕ್ ಮಾಡಿದ್ನಲ್ಲ ಅದೇ ಹಾಸ್ಟೆಲ್ಲೇ, ತೌಸಂಡ್ ಮೈಲ್ಸ್ ಹಾಸ್ಟೆಲ್ನೇ ಬುಕ್ ಮಾಡಿದ್ದೀನಿ. ಸೊ ಇವಾಗ ಎಲ್ಲಿಗೆ ಹೋಗ್ಬೇಕು ಹೇಳಿ? ಹಳೇ ವಿಡಿಯೋಗಳು ಯಾರಾದರೂ ನೋಡಿದರೆ ಅವ್ರಿಗೆ ಗೊತ್ತಿರುತ್ತೆ. ನಾನು ಇವಾಗ ಮಸ್ಜಿದ್ ಜಾಮ್ಯಕ್ಕೆ ಹೋಗ್ಬೇಕು. ಇಲ್ಲಿಂದ ಹೋಗೋಣ. ಎಲ್ಲ ಶಾರ್ಟ್ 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 ಆಗಿರುತ್ತೆ. ಬಾ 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 ಬಾ. ಹಾಂ ಮಾಮ, ಎಸ್, ನಮ್ಮ ದೊಡ್ಡ ಮನುಷ್ಯರು ಬಂದರು ನೋಡಿ. ಇವಾಗ ರಥದ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತಿದ್ದೀನಿ ಅವ್ರನ್ನ. ಸೊ ಎಸ್, ಎಲ್ಲಾನು ಸಿನಿಮ್ಯಾಟಿಕಲ್ ತೋರಿಸ್ತೀನಿ, ಇನ್ಫಾರ್ಮೇಷನ್ಸ್ ಎಲ್ಲ ಪ್ರೀವಿಯಸ್ ವೀಡಿಯೋಸಲ್ಲಿದೆ. ಇವಾಗ ನಾನು check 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 ಅಂತ ಹಾಕ್ತೀನಿ, ಆಯಿತಾ? ಅದಕ್ಕೂ ಬೈಬೇಡಿ, ಫುಲ್ ತೋರ್ಸಮ್ಮ ಅಂತ. ಹಳೆ ವಿಡಿಯೋ ನೋಡಿ. ಬಸ್ ಸ್ಟೇಷನಿಗೆ ನೋಡಿ ಹಿಂಗೆ ಹೋಗ್ಬೇಕು. ಲಾಸ್ಟ್ ಟೈಮು ನಾನು ಟರ್ಮಿನಲ್ ಟೂ ಬಂದು ಇಳ್ದಿದ್ದೆ. ಅಲ್ಲಿಂದ ನನಗೆ ನೆನಪಿದೆ, ಹದಿನಾರು ರಿಂಗೆಟ್ ಏನೋ ಕಾರ್ಡಲ್ಲಿ ಪೇ ಮಾಡಿ ವೆಂಡಿಂಗ್ ಮಿಷಿನ್ಸಲ್ಲಿ ತೊಗೊಂಡಿದ್ದೆ. ಇವಾಗ ಟರ್ಮಿನಲ್ ಒನ್ನಿಗೆ ಬಂದಿದ್ದೀನಿ. ಇದೊಂಥರ ಹೊಸ್ದಾಗಿದೆ, ಇದು ಯಾವುದೋ ಹಳೇ ಇದು ಏರ್ಪೋರ್ಟ್ ಎಕ್ಸ್ಪ್ರೆಸ್ ಬಸ್ಸು ಸಿಟಿ ಸೆಂಟ್ರಲ್ಗೆ, K L central. This bus. Thank you. Bag done. Bus ಹತ್ಬೇಕು. So tomorrow will you leave here? Yeah, tomorrow around uh, five p m or six p m <laughs> So, can I remove your mask? Yay! <laughs> You look like an Indian. ನಡ್ಕೊಂಡು ಬರ್ತಾ ಇರೋದು ಒಳ್ಳೆ ಯಾವುದೋ ಗೊತ್ತಿರೋ ಊರಿಗೆ ಬರ್ತಾ ಇದೀನಲ್ಲ ಅನ್ನೋಂಗಿದೆ. ಪ್ಲಸ್ ಸೇಮ್ ಹಾಸ್ಟೆಲ್ ಬೇರೆ. ಹಾಸ್ಟೆಲ್ ಅವ್ರು ನನ್ನನ್ನು ಗುರ್ತಿಡಿತಾರೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು.
ಬಂದೆ, ಬಂದು ಚೆಕ್ ಇನ್ ಮುಗಿಸಿ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ. ಫ್ಲೈಟಲ್ಲಿ ಬೆಳಗ್ಗೆ ಎಷ್ಟು ಅಲ್ಲಿ ಒಂಬತ್ತು ಗಂಟೆ ಹಿಂಗೆ ಬಿಟ್ಟಿದ್ಕೆ. ಸೊ ಪೆಟ್ರೋನಾಸ್ಗೆ ಹೋಗೋಣ, ಲಾಂಜಲ್ಲವ್ರಿಗೆ ಹೋಗಿ ನಾನು ಚಿನ್ನ ಚೆನ್ನಾಗಿ ತಿನ್ನೋಣ ಅಂದ್ಕೊಂಡೆ. ಏನೂ ಆಗಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿದೆ. ಬಟ್ ಇಲ್ಲೊಂದು ಅಂಜಪ್ಪಾರ್ ಅಂತ ರೆಸ್ಟೋರೆಂಟ್ಗೆ ಹೋಗಿ ಒಂದು ವೆಜ್ ಪಲಾವ್ ಪಾರ್ಸಲ್ ತೊಗೊಂಬಂದು ರೂಮಲ್ಲೇ ತಿಂದೆ, ಸಖತ್ತಾಗಿತ್ತು. ಇವಾಗ ಒಂದೊಳ್ಳೆ ಕಾಫಿ ಕುಡಿಯೋಣ. ಹಾಲು ಪೌಡ್ರು, ಇನ್ಸ್ಟೆಂಟ್ ಕಾಫಿ ಪೌಡ್ರು, ಸಕ್ಕರೆ ಪುಡಿ, ಬಿಸಿನೀರು ಮಿಕ್ಸ್ ಮಾಡಿದ ತಕ್ಷಣ ಕಾಫಿ ಕಲರ್ ಹಿಂಗಾಗೋಗುತ್ತೆ. Let's drink the ಕಾಫಿಯಾ.
Literally ನಾನು ಮಲೇಷ್ಯಾಗೆ ಬಂದಿರೋದು ಒಳ್ಳೆ ಇಂಡಿಯನ್ ಫುಡ್ ತಿನ್ನಕ್ಕೆ ಬಂದಿದ್ದೀನೇನೋ ಅನ್ನಂಗೆ ಆಗೋಗಿದೆ. ಆ್ಯಕ್ಚುಲಿ ಬಂದಿದ್ದೀನಿ ಅನ್ನೋ ಖುಷಿಗೆ ರಾತ್ರಿ ಅಂಜಪ್ಪಾರಲ್ಲಿ ಒಳ್ಳೆ ವೆಜ್ ಪಲಾವ್ ತಿಂದೆ. ಇವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ರೂಮ್ ಬಿಟ್ಟು ನಾನು ಆಚೆನೇ ಬಂದಿಲ್ಲ.
ಇಂಟ್ರೆಸ್ಟ್ ಇಲ್ಲ ಅದು ಇದು ಅಂತಲ್ಲ, ಯಾಕೋ ಒಂಥರ ಚಳಿ ಜ್ವರ ಬಂದಂಗೆ ಆಗ್ಬಿಡ್ತು. ಅದಕ್ಕೆ ರೆಸ್ಟ್ ಬೇಕು ಬಾಡಿಗೆ. ಹೆಂಗಿದ್ರು ಮಲೇಷ್ಯಾ ನೋಡಿದ್ದೀನಲ್ಲ ಅಂತ ರೆಸ್ಟ್ ಮಾಡಿದೆ. ಹೋಗೋ ಐಡಿಯಾ ಇತ್ತು, ಬಟ್ ಹೋಗಿಲ್ಲ ಅಷ್ಟೇ. ಹಲೋ ಅಣ್ಣ, breakfast you have idli?
Idli no. Idli must go to restaurant.
Okay okay, thank you. ಸಾಯಿಬಾಬನ ದೇವಸ್ಥಾನಕ್ಕೆ ಬಂದೆ ರೀ ನಾನು. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ಈ ಸಾಯಿಬಾಬಾ ನಾನು ರಾತ್ರಿ ಹೊತ್ತು ತೋರಿಸಿದ್ನಲ್ಲ, ಬನ್ನಿ. Can I come like this? Actually Saibaba ಅಂತ ಖುಷಿಲಿ ಹೋಗ್ಬಿಟ್ಟೆ, ಆಮೇಲೆ ನನಗೆ ಅನ್ಕಂಫರ್ಟಬಲ್ ಆಗೋಗ್ಬಿಡ್ತು. ಶಾರ್ಟ್ಸ್ ಹಾಕೊಂಡು ಬಂದ್ಬಿಟ್ಟಿದ್ದೀನಿ, ದೇವರೇ ಕ್ಷಮಿಸ್ಬಿಡಪ್ಪ. ಅದಕ್ಕೆ ಬಂದ್ಬಿಟ್ಟೆ ಆಚೆ. I am so sorry. ನಮ್ಮ ಹಾಸ್ಟೆಲ್ ಪಕ್ಕನೇ ಇರೋದು ಇದು ನಾಸಿ ಕಂದಾರ್ ಕೆ ಎಲ್ ಎಕ್ಸ್ಪ್ರೆಸ್ ಅಂತೇಳಿ, ಕೋಲಾಲಂಪುರ್ ಎಕ್ಸ್ಪ್ರೆಸ್ಸು. ನಮ್ಮ ಇಂಡಿಯನ್ ಮಲೇಷಿಯನ್ಸ್ ಅವ್ರದ್ದೇ ಇದು ರೆಸ್ಟೋರೆಂಟು. ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೆ. ಸೊ ಇವಾಗ ಸದ್ಯಕ್ಕೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ತುಂಬ ಲೇಟಾಗಿ ಬಂದಿದ್ದೀನಿ, ಹತ್ತು ಗಂಟೆಗೆ ಬಂದಿದ್ದೀನಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. Thanks ಅಣ್ಣ. ಇಡ್ಲಿ ಖಾಲಿಯಾಗಿದೆ, ಪೂರಿ ಖಾಲಿಯಾಗಿದೆ, ಸೊ ಮಸಾಲೆ ದೋಸೆ ಮೇಯ್ನ್ ಅದು ಖಾಲಿಯಾಗಿದೆ. ಸೊ ಅದಕ್ಕೆ ಯಾವುದೋ ದೋಸೆ ತೆಲೂರ್ ಬವಂಗ್ ಅಂತೇಳಿ ನೋಡೋಣ ಅದು ಯಾವ ಥರ ಕೊಡ್ತಾರೆ. ಆ ದೋಸೆ ಆರ್ಡರ್ ಮಾಡಿದ್ದೀನಿ, ಮತ್ತು ವಡೆ ಆರ್ಡರ್ ಮಾಡಿದ್ದೆ, ವಡೆ ಬಂತು, ತಿನ್ನೋಣ. ಮೂರು ತಿಂಗಳಾದಮೇಲೆ ಇಂಡಿಯನ್ ಫುಡ್ ತಿಂತಾ ಇದ್ದೀನಿ. ನನಗೇನೋ ಮಲೇಷ್ಯಾಗೆ ಬಂದಿದ್ದೆ ನಾನು ಇಂಡಿಯನ್ ಊಟ, ನಮ್ಮ ದೇಶದ ಊಟ ತಿನ್ನೋಕ್ಕೆ ಅನ್ನಂಗೆ ಆಗ್ಬಿಟ್ಟಿದೆ. ಅಲ್ಲೆಲ್ಲ ಇದು Indian restaurant, but heavy costly ಮತ್ತು ಟೇಸ್ಟು ಅಷ್ಟೇ ಜೆನ್ಯೂನ್ ಇರಲ್ಲ. ಎಲ್ಲಿ ಫಿಲಿಪೈನ್ಸಲ್ಲಿ ಎಲ್ಲೋ ಒಂದು ಕಡೆ ಬಿರಿಯಾನಿ, ಅದು ನಮ್ಮ ಸ್ಟೈಲ್ ಅಲ್ಲ, ಅರಾಬ್ ಸ್ಟೈಲ್ ಬಿರಿಯಾನಿಗೆ ಹೋಗಿದ್ದೆ, ಅದೇನು ಸ್ಯಾಟಿಸ್ಫೈ ಆಗಿರಲಿಲ್ಲ. ಇಲ್ಲಿ ಕ್ವಾಂಟಿಟಿನೂ ಹೆವಿ ಕೊಡ್ತಾರೆ, ನಮ್ಮ ಕಡೆ ಕೊಟ್ಟಂಗೆ ಹೆವಿ ಕ್ವಾಂಟಿಟಿ, ಪ್ರೈಸು ಕಡಿಮೆ. Thanks ಅಣ್ಣ. ಕೈ ಕೈ ಆ ಬಂದು ನೋಡ್ರಿ ನಮ್ಮ ದೋಸೆ, ಮಲೇಷ್ಯಾದ ಪೇಪರ್ ದೋಸೆನೋ ಆನಿಯನ್ ದೋಸೆ. ಓಕೆ ಓಕೆ, ಅಯ್ಯಯ್ಯೋ ಬೆಣ್ಣೆ ಸವರ್ಬಿಟ್ಟವ್ರೆ. ಆನಿಯನ್ ದೋಸೆ ನೋಡ್ರಿ ಮಲೇಷ್ಯಾದು, ನೆಲ ಮುಟ್ಟದಿದೆ ಎತ್ತಣ. ಈರುಳ್ಳಿ ದೋಸೆ ತಿಂತಾ ಇದ್ದೀನಿ ಮಲೇಷ್ಯಾದಲ್ಲಿ, ಟೇಸ್ಟ್ ಮಾಡೋಣ. ಮೂರು ಥರ ಸಾಂಬಾರು ಕೊಟ್ಟಿದ್ದಾರೆ. ಹ್ಮ್ ದೋಸೆ ಫರ್ಮೆಂಟೆಡ್ ಅಕ್ಕಿ ದೋಸೆನೆ, ಮೈದಾ ಹಿಟ್ಟು ದೋಸೆ ಎಲ್ಲ ಏನಲ್ಲ. ಮಧ್ಯಾಹ್ನ ಒಂದು ಒಳ್ಳೆ ಬಿರಿಯಾನಿ ತಿನ್ನೋಣ ಅನಿಸ್ತಿದೆ. ಹುಡುಕಿದ್ದೀನಿ, ಅದು ಇದೆ. ಲಾಸ್ಟ್ ಟೈಮ್ ಬಂದಾಗ ಮಿಸ್ ಆಗಿತ್ತು, ಈ ಸಲ ತಿಂತೀನಿ. ಕೆಟ್ಟೋಗಿರೋ ಬಾಯಿನೆಲ್ಲ ಮಲೇಷ್ಯಾದಲ್ಲಿ ಸರಿ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಎಷ್ಟಾಯ್ತು ಗೊತ್ತಾ ಇಷ್ಟಕ್ಕೆ? ದೋಸೆ ನಾಲ್ಕು ರಿಂಗೆಟ್ಟು, ವಡೆ ಒಂದು ರಿಂಗೆಟ್ಟು, ಇಪ್ಪತ್ತು ರೂಪಾಯಿ ವಡೆ. ದೋಸೆ ಎಷ್ಟು? ಇಪ್ಪತ್ತು, ನಲ್ವತ್ತು, ಅರವತ್ತು, ಎಂಬತ್ತು ರೂಪಾಯಿ ದೋಸೆನಾ? ಈರುಳ್ಳಿ ದೋಸೆ ನಮ್ಮ ಕಡೆನೂ ಅಷ್ಟೇ ಅಲ್ವಾ? ನಾಲ್ಕು ರಿಂಗೆಟ್ಟು ಮೂವತ್ತು ಪೈಸೆ ಏನೋ ಆಗಿತ್ತು. ಅಣ್ಣ ಪಾಪ ನಾಲ್ಕು ರಿಂಗೆಟ್ ಮಾತ್ರ ತೊಗೊಂಡ್ರು, ಡಿಸ್ಕೌಂಟ್ ಕೊಟ್ಟರು ನನಗೆ ಹತ್ತು ಹದಿನೈದು ರೂಪಾಯಿ ಏನೋ. ಬನ್ನಿರಿ ಹೋಗೋಣ. ಉಫ್, ಭರ್ಜರಿ ಆಯಿತು. ಮಧ್ಯಾಹ್ನ ಬಿರಿಯಾನಿ ಸಿಗಲ್ಲ ನನಗಂತೂ.
ತಿನ್ನು ಹೋಗು ಕೂತ್ಕೋ, ತಿನ್ನು ಹೋಗು ಕೂತ್ಕೋ. ಬಟ್ ರೆಸ್ಟ್ ಮಾಡ್ತಾ ಇದ್ದೀನಿ. ಬಾಡಿಗೆ ರೆಸ್ಟು ಅದೆಲ್ಲ ಅಗತ್ಯ, ಅವ ಅವಶ್ಯಕ, ಬೇಕೇ ಬೇಕು. ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು ನೋಡ್ರಿ. ಇದೇ ನಾನು ತಿಂದಿದ್ದ ರೆಸ್ಟೋರೆಂಟ್ ಇವಾಗ. ಅಲ್ಲಿ ನೋಡ್ರಿ ಏರ್ ಟವರು. ನಿನ್ನೆಯಿಂದ ಟ್ರಾವೆಲ್ ಮಾಡಿ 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 ಇದೇ ವಿಡಿಯೋದಲ್ಲಿ ಈಗ ಮಲೇಷ್ಯಾ ಏರ್ಪೋರ್ಟಲ್ಲಿ ಇದ್ದೀನಿ. ಮಲೇಷ್ಯಾಯಿಂದ ಇವಾಗ ಪೆನಾಂಗ್ ಪೆನ್ಗೆ ಹೋಗ್ತಾ ಇದ್ದೀನಿ. ಯಾವ್ದಿದು ಪೆನಾಂಗ್ ಪೆನ್ನು ಕ್ಯಾಪು ಅಂದ್ಕೊಂಡು ಅಂತಲ್ಲ, ಪೆನಾಂಗ್ ಪೆನ್ ಬಂದು ಕಾಂಬೋಡಿಯಾ ದೇಶದ ರಾಜಧಾನಿ. ಹೌದು, ಕಾಂಬೋಡಿಯಾಗೆ ಹೋಗ್ತಾ ಇದ್ದೀನಿ ನಾನು ಏಂಜಲ್ಸ್. ಸೊ ಒಂಥರ ಮಲೇಷ್ಯಾ ಟ್ರಾವೆಲ್ ಮಾಡಿದ್ದೆಲ್ಲ ನನಗೆ ಹೋಮ್ಲಿ ಫೀಲ್ ಇತ್ತು. ಯಾಕಂದರೆ ಊಟ ಮೇಯ್ನ್, ನನಗೆ ಮೂರು ತಿಂಗಳಿಂದ ಹೊರಗಡೆ ಊಟ ತಿಂದು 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 ಬಾಯಿ ಕೆಟ್ಟಿತ್ತು. ಮೂರು ಟೈಮು ಒಳ್ಳೆ ಊಟ ತಿಂದೆ. ರಾತ್ರಿ ವೆಜ್ ಪಲಾವು, ಬೆಳಿಗ್ಗೆ ದೋಸೆ, ಮಧ್ಯಾಹ್ನ ಕುಷ್ಕ ಮತ್ತು ಮಜ್ಜಿಗೆ ಕುಡ್ದೆ, ಸಮಾಧಾನ ಆಯಿತು ನನಗೆ. ಇವಾಗ ನಾನು ಕಾಂಬೋಡಿಯಾಗೆ ಹೋಗ್ತಾ ಇದ್ದೀನಿ. ಇನ್ನೂ ಒಂದು ಎರಡು ತಿಂಗಳು ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ನೆಕ್ಸ್ಟ್ ಮೂರು ದೇಶ ಆಲ್ರೆಡಿ ಟಿಕೆಟ್ ಬುಕ್ ಆಗೋಗಿದೆ. ಈಗಲೇ ಹೇಳಿದ್ರೆ ಮಜಾ ಇರಲ್ಲ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾದ್ರೆ ಸಖತ್ತಾಗಿರುತ್ತೆ. ಅಯ್ಯೋ, ನನ್ನ ಬ್ಯಾಗಲ್ಲಿ ಇಟ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದೀನಿ. ಡುಮಣ್ಣ ಬ್ಯಾಗ್ನ, I mean ದೊಡ್ಡ ಮನುಷ್ಯರು ಬ್ಯಾಗ್ನ ಗೇಟ್ಸ್ I mean check ಇನ್ನಿಗೆ ಕೊಟ್ಟಿದ್ದೀನಿ, ಅಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಯಾಕೆ ನಾನು ಇಂಡೋನೇಷ್ಯಾಯಿಂದ ಡೈರೆಕ್ಟ್ ಫ್ಲೈಟ್ಸ್ ಕಾಂಬೋಡಿಯಾಗಿದ್ರು ನಾನು ಹೋಗಿಲ್ಲ ಅಂದರೆ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಏನೋ ಫ್ಲೈಟ್ ಟಿಕೆಟ್ಸ್ ತೋರಿಸ್ತು, ಕಾಸ್ಟ್ಲಿ. ಅದೇ ನನಗೆ ಬಾಲಿಯಿಂದ, ಇಂಡೋನೇಷ್ಯಾಯಿಂದ ಬಾಲಿಗೆ ಮೂರು ಸಾವಿರ ಏನೋ ಚಿಲ್ಲರೆ. ಆಮೇಲೆ ಬಾಲಿಯಿಂದ ಕಾಂಬೋಡಿಯಾಗೆ ಬರೀ ಎರಡೂವರೆ ಸಾವಿರ ವಿತ್ ಮೀಲು. ಅದೇ ಟ್ವಿಸ್ಟು. ಮುಂದೆ ಮಲೇಷಿಯನ್ ಏರ್ಲೈನ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ದೀನಿ ಇವಾಗ. ಬಟ್ ನಾನು ಇಂಡೋನೇಷ್ಯಾಯಿಂದ ಇಲ್ಲಿಗೆ ಬಂದಿದ್ದು ಬಕೆಟ್ ಅಲ್ಲ, ಬಟಿಕ್ ಏರ್ಲೈನ್ಸಲ್ಲಿ. ಸೊ ಅದು ಸಖತ್ತಾಗಿತ್ತು ಏರ್ಲೈನ್ಸು. ಇಮಿಗ್ರೇಷನ್ ಮುಗಿಸ್ದೆ, ಇಮಿಗ್ರೇಷನ್ ಸಖತ್ತಾಗಾಯಿತು. ಏನಂದ್ರೆ ಏನೂ ಕೇಳಲಿಲ್ಲ. ಚೆನ್ನಾಗಿದೆ ಮಲೇಷ್ಯಾ. ಇವಾಗ ನಾನು ಬಂದಿರೋದು ಹಳೇ ಏರ್ಪೋರ್ಟ್ ಟರ್ಮಿನಲ್ ಒನ್ಗೆ. ಲಾಸ್ಟ್ ಟೈಮ್ ನಾನು ಮಲೇಷ್ಯಾಗೆ ಬಂದಾಗ ಟರ್ಮಿನಲ್ ಟೂ ಅಲ್ಲೇ ಬಂದಿದ್ದು ಹೋಗಿದ್ದು. ಇವಾಗ ಟರ್ಮಿನಲ್ ಒನ್ನು. ಬರ್ತಾ ಎಲ್ಲೋ ಬೇರೆ ಕಡೆ ನಿಲ್ಸಿದ್ರು. ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಬಸ್ಸಲ್ಲಿ ಇಲ್ಲಿಗೆ ಇಮಿಗ್ರೇಷನಿಗೆ ಕರ್ಕೊಂಬಂದಿದ್ರು. ಮಿಕ್ಕಿರೋ ದುಡ್ಡನ್ನೆಲ್ಲ ಖಾಲಿ ಮಾಡಬೇಕು ಅಂದರೆ ಏರ್ಪೋರ್ಟಲ್ಲಿ ಬಂದು ಕನ್ವರ್ಟ್ ಮಾಡಿಸ್ಕೊಳಕ್ಕೆ ನೋಡಬೇಕು. ಅವರು ಮಿನಿಮಮ್ ಇಷ್ಟಿರಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಮಾಡ್ತಾರೆ. ಅಷ್ಟು ಅಮೌಂಟ್ ಇಲ್ಲ ಅಂದರೆ ಬಂದು ಇಲ್ಲಿ ಉಡಾಯಿಸ್ಬೇಕು, ಇಲ್ಲ ಸಾವೆನಿರ್ಸ್ ಅಂತ ವಾಪಸ್ ಮನೆಗೆ ತಗೊಂಡೋಗ್ಬೇಕು. ಬಾಯ್ ಬಾಯ್ ಟು ಮಲೇಷಿಯಾ. ಎರಡನೇ ಸತಿ ಒಳ್ಳೆ ಸತ್ಕಾರ್ಯ ಕೊಟ್ಟಿದ್ದಕ್ಕೆ. ಮಲೇಷಿಯಾದಲ್ಲಿ ನಾನು ಹೋಗ್ತಾ ಇರೋದು ಮಲೇಷಿಯನ್ ಏರ್ಲೈನ್ಸ್, ಆದರೆ ಅದೆಲ್ಲ ನನ್ನ ಫ್ಲೈಟ್ ಇಲ್ಲಿ ನಿಂತಿದೆ. A B C D E F It's twenty nine. Business ಕ್ಲಾಸ್ಗಿಂತ economy ಸೀಟ್ಸೇ ಸಖತ್ತಾಗಿದ್ದಾವೆ. ಮಲೇಷಿಯನ್ ಏರ್ಲೈನ್ ಅಂದರೆ ಕೇಳಬೇಕಾ? ಟ್ವೆಂಟಿ ನೈನ್ ರೀ ನಂದು.
Preethi angels, welcome to Cambodia. ಚಿಕ್ಕ ವಯಸ್ಸಿಂದಾನು ನನಗೆ ಕಾಂಬೋಡಿಯಾ ಅಂದರೆ ಒಂದೇ ತಲೆಗೆ ಬರೋದು ಏನಂದರೆ ಅಪ್ಪು ಅಂಡ್ ಪಪ್ಪು ಫಿಲಮು. ಚಿಕ್ಕ ವಯಸ್ಸಲ್ಲಿ ಅದು ಎಷ್ಟು ಸತಿ ನೋಡಿದ್ದೀನೋ ಆ ಕೋತಿಗೋಸ್ಕರ, ಆ ಒರಾಂಗುಟಾನ್ ಮಂಕಿಗೋಸ್ಕರ ಆ ಫಿಲಮೇ ನೆನಪಾಗುತ್ತೆ. ಓ, ಅಫಿಷಿಯಲ್ ಆಗಿ ಕಾಂಬೋಡಿಯಾದಲ್ಲಿ ಕಾಲಿಟ್ಟೆ. ಮೈ ಗಾಡ್, ಇದು ಕಂಟ್ರಿ ನಂಬರ್ ಹದಿನೇಳು ನನ್ನ ಲಿಸ್ಟಲ್ಲಿ. ಬನ್ರಿ ಚಚ್ಚಿ ಬಿಸಾಕೋಣ ಈ ದೇಶ, ಈ ದೇಶದ history, infrastructure, transport, food, culture, tradition ಎಲ್ಲನೂ ಇನ್ನು ಮುಂದೆ ನೋಡಿವ್ರಂತೆ. First of all first of all ಏನು, ಸೊ ಕಾಂಬೋಡಿಯಾದು ವೀಸಾ ಪ್ರೋಸೆಸ್ನ ಹೇಳ್ತೀನಿ, ಕೇಳ್ಕೊಂಬನ್ನಿ. ಕಾಂಬೋಡಿಯಾದು ವೀಸಾ ಬಗ್ಗೆ ಹೇಳಬೇಕಂದ್ರೆ ಕಂಬೋಡಿಯಾಗೆ ಕಂಬೋಡಿಯಾದು ಇಂಡಿಯನ್ಸ್ಗೆ ಎರಡು ಥರ ವೀಸಾ ಇದೆ. ಒಂದು ಈ ವೀಸಾ ನಾವು ಅಪ್ಲೈ ಮಾಡಿದ್ರೆ ಬೆಸ್ಟ್ ಅನ್ಕೊತೀನಿ. ಮೂವತ್ತಾರು ಡಾಲರು ಏನೋ ಆಗುತ್ತೆ, ಮೂವತ್ತೈದು ಡಾಲರ್ ಆಗುತ್ತೆ, ಯು ಎಸ್ ಡಾಲರ್ ಮೂವತ್ತೈದು ಡಾಲರ್ ಆಗುತ್ತೆ. ನಾನು ಅದನ್ನು ಮೊನ್ನೆ ಟ್ರಾವೆಲ್ ಮಾಡೋ ಮಾಡಬೇಕಾದ್ರೇ ಅದನ್ನು ಕೂಡ ಅಪ್ಲೈ ಮಾಡಿದೆ. ನನ್ನ ವೀಸಾ ಆಲ್ರೆಡಿ ಬಂದಿದೆ. ಅಲ್ಲಿ ಹೋಗಿ ನಾವು ಈ ವೀಸಾ ತೊಗೋಬೇಕು. ಅಲ್ಲಿ ಹೋಗಿ ತೊಗೊಳ್ತೀವಿ ಅಂದರೆ ಮೂವತ್ತು ಡಾಲರು ವೀಸಾ ಚಾರ್ಜಸ್ ಆಗುತ್ತೆ. ಆಮೇಲೆ ಪ್ರೋಸೆಸಿಂಗ್ ಫೀಸ್ ಅಂತ ಹೇಳ್ಬಿಟ್ಟು ಮತ್ತೆ ಏಳೆಂಟು ಡಾಲರ್ ಎಕ್ಸ್ಟ್ರಾ ತೊಗೊತಾರೆ, ಸ್ಟ್ಯಾಂಪ್ ಫೀಸು ಅದು ಇದು ಅಂತ. ಈ ವೀಸಾ ಆನ್ಲೈನಲ್ಲಿ ತೊಗೊಂಡ್ರೆ ಬೆಟರ್ ಅಂತ ನನ್ಗೆ ಅನಿಸುತ್ತೆ. ಆ್ಯಂಡ್ ಇನ್ನೊಂದು, ಎಷ್ಟೊಂದು ಜನದ್ದು ನಾನು ನೋಡಿದ್ದೀನಿ, ವೀಸಾ ಅಪ್ರೂವ್ ಆಗೋಕ್ಕೆ ಒಂದು ತ್ರೀ ಫೋರ್ ಡೇಸ್ ಆಗುತ್ತೆ ನಾವು ವೀಸಾ ಆನ್ಲೈನಲ್ಲಿ ಅಪ್ಲೈ ಮಾಡಿ. ಸೊ ಅಕಸ್ಮಾತ್ ನಾವು ಟ್ರಾವೆಲ್ ಮಾಡಿನೂ ನಮ್ಮದು ಇನ್ನೂ ವೀಸಾ ಅಪ್ರೂವ್ ಆಗಿಲ್ಲ ಅಂದರೆ ನಾವು ಅಲ್ಲಿಗೆ ಹೋಗ್ಬೋದು. ಅಲ್ಲಿಗೆ ಹೋಗಿ ವೀಸಾ ಸರ್ವಿಸ್ ಕೌಂಟರಲ್ಲಿ ನಾವು ಆನ್ಲೈನ್ ಅಪ್ಲೈ ಮಾಡಿರೋದನ್ನ ಅವ್ರಿಗೆ ತೋರಿಸಿದ್ರೆ ಅವಾಗ ಅವ್ರದ್ದು ಏನಿದೆ ಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಮಾಡಿ ವೀಸಾ ಅಪ್ರೂವ್ ಮಾಡ್ತಾರೆ. ಸೊ ಇದು ಕಂಬೋಡಿಯಾದ ವೀಸಾ ಕತೆ. ಇವಾಗ ಟೈಮ್ ಝೋನ್ ನಾನು ಮಲೇಷಿಯಾಯಿಂದ ಇಲ್ಲಿಗೆ ಬಂದಿದ್ದೀನಲ್ಲ, ಒನ್ ಅವರ್ ಕಡಿಮೆ ಆಗಿದೆ. ಇವಾಗ almost Malaysia, Singapore, Indonesia, Philippines ಇವ್ರದ್ದೆಲ್ಲರದು ಒಂದೇ ಟೈಮ್ ಝೋನು. ಸೊ ಅವ್ರದ್ದು ಇವಾಗ ಆರೂವರೆ, ಇಲ್ಲಿ ಇವಾಗ ಟೈಮು ಐದೂವರೆ, ನಮ್ಮ ದೇಶದಲ್ಲಿ ಇವಾಗ ಟೈಮು ನಾಲ್ಕು ಗಂಟೆ. ಸೊ ನಂದು ವೀಸಾ ಅಪ್ರೂವಲ್ ಆಗಿದೆ. ಈ ವೀಸಾ ಈ ವೀಸಾ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಎಷ್ಟು ಏನು. ಓಕೆ, ಇವಾಗ ಇಮಿಗ್ರೇಷನ್ಗೆ ಹೋಗ್ತಾ ಇದ್ದೀನಿ. Let's go to immigration. So ಯಾವುದೇ ಕಾರಣಕ್ಕೂ ಬೋರ್ಡಿಂಗ್ ಪಾಸ್ಗಳನ್ನ ಕಳ್ಕೊಬೇಡಿ, ಏನೂ ಕಳ್ಕೊಬೇಡಿ. ಇವರೆಲ್ಲ ಒಳ್ಳೆ ಬಕ ಪಕ್ಷಿಗಳ ಥರ ಬನ್ರಿ ದೊಡ್ಡ ಮನುಷ್ಯರೇ ಬನ್ರಿ. ಇವರೆಲ್ಲ ಒಳ್ಳೆ ಬಕ ಪಕ್ಷಿಗಳ ಥರ ಪ ಎಲ್ಲರದು ಪಾಸ್ಪೋರ್ಟ್ ಯಾರ್ಯಾರ್ದು ಮಿಸ್ಟೇಕ್ ಇದೆ, ಯಾರ್ಯಾರ್ದು ಏನೇನಾಗಿದೆ ಹಂಗೆ ನೋಡ್ಕೊಂಡು ಕೂತಿದ್ದಾರೆ. ಆ್ಯಕ್ಚುಲಿ ನಾನು ಒಂದು ಕೇಳ್ಪಟ್ಟಿದ್ದೆ ಕರಪ್ಟೆಡ್ ಆಫೀಸರ್ಸ್, ಅದು ಗೊತ್ತಿಲ್ಲ ಪಾಪ ಇವರೆಲ್ಲ ಅದೇನಾ ಏನು ಅಂತ. ನನಗಿನ್ನ ಆ ಥರ ಏನು ಎಕ್ಸ್ಪೀರಿಯನ್ಸ್ ಆಗಿ. ನಂದು ಈ ವೀಸಾ ಅಪ್ರೂವ್ಡ್ ಈ ವೀಸಾ ಇತ್ತು, ಕ್ಯೂ ಆರ್ ಕೋಡ್ ಬಂದಿತ್ತು, ತೋರಿಸ್ದೆ, ಬಿಟ್ಟರು. Okay, next point cash withdrawal and SIM. Weather weather ಬಗ್ಗೆ ವಿಚಾರಿಸೋದಾದರೆ same weather like Malaysia, Indonesia, Philippines, Singapore, ಬೆಚ್ಚಗಿದೆ ಇಷ್ಟೊತ್ತಲ್ಲಿ. ಇವಾಗ ಸಮಯ ಬಂದು ಏಳುವರೆ. ಜಾಲೆ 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 ಜಾಲಿ ಜಾಲಿ ಜಾಲಿ. ಸಿಮ್ಮು ಯೋಚನೆ ಮಾಡ್ತಾ ಇದ್ದೀನಿ. ಇವ್ರ ಹತ್ರ ಫೈವ್ ಜಿ ಇಲ್ಲ, ಫೋರ್ ಜಿ ಸಿಮ್ಗಳೇ. ಅದರಲ್ಲಿ ಒಂದು ಎರಡು ಮೂರು ಸಿಮ್ ಇದೆ, ಸ್ಮಾರ್ಟು, ಮೆಟಾಫೋನು ಮತ್ತು ಸೆಲ್ ಕಾರ್ಡು. ಯಾವ್ದು ತಗೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ, ಯೋಚನೆ ಮಾಡ್ತಾ ಇದ್ದೀನಿ. ಇನ್ನು ಕಾಂಬೋಡಿಯಾ ಬಗ್ಗೆ ಇನ್ನೊಂದು ಶಾಕಿಂಗ್ ಸಂಗತಿ ಏನಂದ್ರೆ, ಇದು I think south East ಏಷ್ಯಾಗಳಲ್ಲಿ ಮೊಟ್ಟ ಮೊದಲನೇ ದೇಶ ಅನ್ಸುತ್ತೆ ತಮ್ಮ ಕರೆನ್ಸಿಗಿಂತ ಜಾಸ್ತಿ. ಇವ್ರದ್ದು ಕರೆನ್ಸಿ ಬಂದು ಕೆಮೆರ್ ರೈಲ್ ಅಂತೇನೋ. ಸೊ ಒಂದು ಯು ಒಂದು ಯು ಎಸ್ ಡಾಲರ್ಗೆ ಮೂರ್ ಸಾವಿರದ ಎಂಟುನೂರು ಕೆಮೆರ್ ರೇಲ್ ಆಗುತ್ತೆ. ರೇಲ್ ರೇಲ್ ಅಂತೀನಿ ಆಯ್ತಾ, ಅವಾಗ ದುಡ್ಡು ಅನ್ಕೊಂಬಿಡಿ. ಒಂದು ರೂಪಾಯಿ, ಒಂದು ಇಂಡಿಯನ್ ರುಪೀಸ್ ಕರೆನ್ಸಿಗೆ ಇಷ್ಟು ರೇಲ್ ಆಗುತ್ತೆ. ಆದರೆ ಈ ದೇಶದಲ್ಲಿ ಲೀಗಲ್ ಆಗಿ ಯು ಎಸ್ ಡಾಲರ್ಸ್ನ ಎಲ್ಲ ಕಡೆ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಅದು ಹೋಟ್ಲುಗಳಲ್ಲಿ, ಚಿಕ್ಕ ಚಿಕ್ಕ ಮೆಸ್ಗಳಲ್ಲೂ. Sixty G B, is there any less data plans?
How long you stay here?
For ten days.
For ten days, we have minimum five dollar only.
Minimum five dollar.
Yeah. How many?
What is the data package?
Data package, you get internet thirty gigabyte.
How much?
The five dollar here, you get internet thirty gigabyte.
Hmm
Passport, please.
Thank you. So ನಾನು ಎಲ್ಲ ಕಡೆನೂ ಯು ಎಸ್ ಡಾಲರ್ಸು ರನ್ ಮಾಡ್ಬೋದು, ಬಟ್ ಇಲ್ಲ, ನಾನು ಸ್ವಲ್ಪ ಕರೆನ್ಸಿನೂ ವಿಡ್ರಾ ಮಾಡ್ತೀನಿ ಇಲ್ಲಿ. ಯಾಕಂದರೆ ಚೇಂಜ್ಗಳು ಕೊಡಬೇಕಾದ್ರೆ ಯಾಮಾರಿಸ್ಬಿಡ್ತಾರೆ. ಆಬ್ವಿಯಸ್ಲಿ ಚೇಂಜ್ಗಳು ಯು ಎಸ್ ಡಾಲರ್ಸ್ಗೆ ಹೆಂಗೆ ಇಟ್ಕೊಳ್ಳೋಕ್ಕಾಗುತ್ತೆ?
How I can see that how many gig I have? How to check?
Yeah yeah sorry.
It's okay, it's okay.
ಇದೇನ್ರಿ ಇಲ್ಲಿ ಪಾಟಿ ಎ ಟಿ ಎಮ್ಗಳಿದ್ದಾವೆ. ಯಾವ ಎ ಟಿ ಎಮ್ಮಲ್ಲಿ ದುಡ್ಡು ವಿಡ್ರಾ ಮಾಡಲಿ ಅಂತ ನಾನು ಹೆಂಗೆ ಚೂಸ್ ಮಾಡೋದು? ಸುಮ್ಮನೆ ಅವಲಕ್ಕಿ ಬವಲಕ್ಕಿ ಇಟ್ಬಿಡ್ಲಾ? ಅವಲಕ್ಕಿ ಬವಲಕ್ಕಿ ಕಾಂಚನ ಮಿನ ಮಿನ ಡಾಮ್ ಡೂಮ್ ಡಸ್ ಪುಸ್ ಕ್ವೈ ಕೊಟಾರ್. ಇದೇ ಬಂತಾ? Cathay United Bank. Okay. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಏರ್ಪೋರ್ಟಿಂದಾನೇ ಡೈರೆಕ್ಟ್ ಆಗಿ ಟುಕ್ ಟುಕ್ ಆಟೋ ತಗೊಂಡು ಹೋಗ್ತಾ ಇದ್ದೀನಿ. ಸಖತ್ತು ಕತ್ಲು, ಏನು ಅಷ್ಟು ಕ್ಲಾರಿಟಿ ಇಲ್ಲ. ಆ, ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಸ್ಟೆಲ್ಗೆ ಹೋಗ್ತೀನಿ, ಚೆಕ್ ಇನ್ ಮಾಡ್ತೀನಿ. ನಾಳೆಯಿಂದ ಸೂಪರ್ ಆಗಿರೋ ಕಾಂಬೋಡಿಯಾ ದೇಶನ ಸಖತ್ತಾಗಿ ನನ್ನ ಕ್ಯಾಮ್ರಾ ಲೆನ್ಸಲ್ಲಿ ನಿಮ್ಮ ಕಣ್ಣಿಗೆ ತೋರಿಸ್ತೀನಿ. Yes angels, thank you so much. ಈ ಒಂದು ಟ್ವೆಂಟಿ ಫೋರ್ ಅವರ್ಸ್ ಜರ್ನಿ ಏನು, ಈ ವಿಡಿಯೋದಲ್ಲಿ ಮೂರು ದೇಶಗಳನ್ನ ನೋಡಿದೀರಾ, ಇಂಡೋನೇಷ್ಯಾ, ಮಲೇಷ್ಯಾ ಅಂಡ್ ಕಾಂಬೋಡಿಯಾ. ಪ್ರಾಸ ಚೆನ್ನಾಗಿದೆ ಅಲ್ಲ? ಎಸ್, ಬಾಯ್ ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ ಡ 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 ಡ.
Vote ಬತ್ತೀಯಾ? ಟಾಟಾ.